ಇಲ್ಲೊಬ್ಬ ಚಿನ್ನಾಟ ನೋಡಿ ಗೈಸ್, ಹೆಂಗ್ ಮಾಡ್ತಾನೆ ಆ ಹಿಡ್ಕೊಂಡು. ಏ ಏ ಚಿನ್ನಾಟ. ಇದು ನಮ್ಮ ತುಂಗಾ ಹೊಳೆ. ಜಾತ. ಏ ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip manju guys. ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನಿದ್ದೀನಿ ಇವಾಗ ತೀರ್ಥಹಳ್ಳಿ ಹೊಳೆ, ತುಂಗಾ ಹೊಳೆ ಗೈಸ್. ನಾನು ಬೇಸಿಗೆಗಾಲದಲ್ಲಿ ಒಂದು ವಿಡಿಯೋ ಮಾಡಿದ್ದೆ, ಆವಾಗ ನೀರು ಇರಲಿಲ್ಲ. ಇವಾಗ ಮಳೆಗಾಲದಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಭಯಂಕರ ನೀರು, ಇನ್ನೂ ಭಯಂಕರ ಮಳೆ ಆದರೆ ನೀರು, ನಾನು ನಿಂತಿದ್ದೀನಲ್ಲ ಇದೆಲ್ಲ ದಾಟ್ಕೊಂಡು ಹೋಗಿ ಅಲ್ಲಿವರೆಗೆ ಬರುತ್ತೆ ನೀರು. ತೋರಿಸ್ತೀನಿ ನಿಮಗೆ. ನೋಡಿ ಹೇಗಿದೆ ಅದ್ಭುತವಾದ ವ್ಯೂ ತೋರಿಸ್ತೀನಿ ನಿಮಗೆಲ್ಲ. ಏ ಬಡಿಬೇಡ ನಗ ಮಾರ್ ನಕ ಬೈ.
ಯಾರು ಇವರೆಲ್ಲ?
ಬೈ ಚೋಡೋ ಅದರ ಚೋ ಮಾರ್ದದೇಕ ಮಾರ್ದದೇಕ ಗೈಸ್. ನೋಡಿ ಗೈಸ್, ಮಳೆ ಅಬ್ಬರ ಜೋರಾಗಿದೆ. ಸೊ ಹಾಗಾಗಿ ಹೊಳೆಯಲ್ಲಿ ನೀರು ಬಂದಿದೆ. ಇದು ನಮ್ಮ ತುಂಗಾ ಹೊಳೆ ಗೈಸ್, ಇದು ನಮ್ಮ ತುಂಗಾ ಹೊಳೆ. ನೋಡಿ ಇಲ್ಲೊಬ್ಬನ ಚಿನ್ನಾಟ ನೋಡಿ ಗೈಸ್, ಹೆಂಗ್ ಮಾಡ್ತಾನೆ ಆ ಹಿಡ್ಕೊಂಡು. ಏ ಏ ಚಿನ್ನಾಟ, ಏ ಚೋಡ್ ಬೈ, ತುಮಾರ್ ಗಾರು ತುಮಾರ್ ಗೌರು M P nice com काम करता उधर क्वार्टर्स क्या क्वार्टर्स हॉस्पिटल. हाँ हाँ ए भाई क्या चिन्नाटा करता?
ಮಗನು ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು
ए शाम दे भाई, ए भाई ये मछली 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 दे फूड. हाँ या मछली दे, हाँ मछली दे.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ಸಂತೋಷ, ನಾವೆಲ್ಲ ಇರಿಲ್ಲ, ಎಲ್ಲ ಇಡೀ ಕರ್ನಾಟಕ ಜನ ಅವರೇ ಬಾ.
ನಾವು ಒಬ್ಬರಿಗೆ ಅನ್ಯಾಯ ಮಾಡಿಲ್ಲ. ನನ್ನ ಮಕ್ಕಳು ದಿನಾ ಅಣ್ಣ.
ಇವಾಗ ಹೇಳಿಲ್ಲ ರಿಪೋರ್ಟ್.
ಗೈಸ್ ನೋಡಿ ಗೈಸ್, ಇದು ಮಳೆಗಾಲದಲ್ಲಿ ಇನ್ನೂ ಭಯಂಕರ ಮಳೆ ಬರುತ್ತೆ. ಇನ್ನು ಸ್ವಲ್ಪ ಆಗಸ್ಟ್ ತಿಂಗಳಲ್ಲಿ ನೋಡಬೇಕು ನಮ್ಮ ತೀರ್ಥಹಳ್ಳಿ ಅಬ್ಬರ, ಇದೆಲ್ಲ ತುಂಬಿಬಿಟ್ಟಿರುತ್ತೆ. ನಾನು backflip practice ಮಾಡೋದು ಅಲ್ಲಿ ಗೈಸ್, ತೋರಿಸ್ತೀನಿ ಇದೆಲ್ಲ. ಮಧ್ಯಪ್ರದೇಶ್ ಮಧ್ಯಪ್ರದೇಶ್ ಹಾಂ ಮಧ್ಯಪ್ರದೇಶ್ ಗೈಸ್, ಎಂ ಪಿ ಮಧ್ಯಪ್ರದೇಶ್. ಹಾಂ
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ಮಧ್ಯಪ್ರದೇಶ್ ಚೋಡ್ ಭಯ್ಯ ಉದರ್ ಜಾತಾ. ಹಾಂ ಓಕೆ, ಹೋಗ್ತದ್ ಬಿಡಿ, ನಾನು ನೋಡೋಣ ಗೈಸ್. ಅದು ಹಾವು ಹೋಗ್ತಿದೆ. ಇನ್ನೊಂದು ಮಗ ನೋಡೋ ಚಿನ್ನಾಟ ಆಗಿದೆ ಇವನಿಗೆ ಪಾಪ. ಹಾಂ ಚೋಡ್ ಬೈ, ಚೋಡ್ ಬೈ. ಅದು ನೋಡಿ ಒಂದೇ ಗುಂಡಲ್ಲಿದೆ. ಸೊ ಹಾಗಾಗಿ ಪಾಪ ಅದಕ್ಕೆ ಹಿಂಸೆ ಕೊಡ್ತಾ ಇದ್ದಾನೆ ಇವನು. ಗಾ ಏ ಕ್ಯಾ ಚುಪ್ಕೆ ಚೋಡ್ ಭಯ್ಯ, ಕೈ ಯಾಕೆ ಹಿಂದೆ ಹಾಕಿರಂಗೆ ನಂಗೆ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಹಾಂ ಚೋಡ್ ನೋಡಿ ಗೈಸ್, ಅದನ್ನ ನಾವು ಹಿಡ್ಕೊಂಡು ಚಿನ್ನಾಟ ಮಾಡ್ತಿದ್ದ ಅದನ್ನ ಆ, ನದಿಯಲ್ಲಿ ಬಿಡೋಣ, ಹೊಳೆಯಲ್ಲಿ. ಚೋಡ್ ಜಾತ ಚೋಡ್. ಏ ಬೈ ಬೈ ಬೈ, ಹಾ ಚೋಡು, ತೂ ಚೋಡ್ ಬಾ. ಹಾ ಹೋಯ್ತು ಗೈಸ್. ಏ ಲಕ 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 ಲಕ. ಏ ಆ ಬೈ ಆ ಬೈ, ತು ಆ ತುಮ್ ಆ ಬೈ ಈ ಜಾತ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನೋಡಿ ಗೈಸ್, ಅವನಿಗೆ ಚಿನ್ನಾಟ ನೋಡಿ ಗೈಸ್. ಮರ್ಗಯ್ಯ ಹಾ ಅಭ್ಯಾಸ. ಆ, ಆಯ ಆಯ ಆಯ. ಏನ್ ಯಾವ ಚಿನ್ನಾಟ ಗೈಸ್. ಏ ಏ ಬೈ, ಎಣ್ಣೆ ಹೊಡೆದ್ಬಿಡಣ ಏನ್ ಗೈಸ್, ಇನ್ನು ಬಿಟ್ಟು ಉಳಿದ್ಬಿಡಣ. ಏಯ್ ಏಯ್ ಚೋಡ್ ಚೋಡ್ ಬೈ ಜಾತಾ. ಹಾ ತೂ ಜಾತಾ ಚೋಡ್ ಬಾ. ಹಾ ಗೈಸ್ ಹೋಗ್ಬಿಡ್ತು ಗೈಸ್. ಹಾ ಇವಾಗ ಅದ್ರ ಪಾಡಿ ಅದು ಹೋಗ್ಲಿ ಗೈಸ್. ನಾನು backflip ಪ್ರಾಕ್ಟೀಸ್ ಮಾಡೋದು ತೋರಿಸ್ತೀನಿ ಗೈಸ್ ನಿಮಗೆಲ್ಲ. ವೇಟ್ ಇದು ಜಾರುತ್ತ ಗೈಸ್. ಒನ್ ಟೈಮು ಹಿಂಗೆ ಜಾರಿ ಬಿದ್ದುಬಿಟ್ಟಿದ್ದೆ ನಾನು. ಸೂಕ್ಷ್ಮ ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಹೋಗ್ಬೇಕು. ಹಾಗೆ ನಮ್ಮ ತೀರ್ಥಹಳ್ಳಿಯಲ್ಲಿ ಮೀನುಗಾರಿಕೆ ಅವರು ಮೀನು ಹೇಗೆ ಹಿಡಿತಾರೆ ನೋಡೋಣ ಬನ್ನಿ. ಹಾ ಇದೆಲ್ಲ ಮರಳು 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 ಮೀನು ಹಿಡಿತಾ ಇದ್ದಾರೆ. ನಾನು ಅಲ್ಲಿಂದ ಒಂದು backflip ಮಾಡಿದ್ದೆ ಗೈಸ್, ತುಂಬ ವೈರಲ್ ಆಗಿತ್ತು. ಇಡೀ ತೀರ್ಥಹಳ್ಳಿ ಜನರೆಲ್ಲ ಮೆಚ್ಚಿದರು. ಅದಕ್ಕೆ ಮೋಜಲ್ಲಿ ಒಂದು ಮಿಲಿಯನ್ ಒಂದು ಮಿಲಿಯನ್ ಫಾಲೋ ಒಂದು ಮಿಲಿಯನ್
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ವ್ಯೂಸ್ ಆಗಿತ್ತು ಗೈಸ್ ಅದರಲ್ಲಿ. ಅಣ್ಣ ಮೀನು ಸಿಕ್ಕಿದ್ವಾ? ಒಂದಿಲ್ಲ.
ಓ ಗೈಸ್, ಮೀನು ಸಿಕ್ಕಿಲ್ಲಂತೆ. ಇವಾಗೆ ಬಂದಿದ್ದ ಇವಾಗೆ ಬಂದಿದ್ದ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ.
ಗೈಸ್, ಮೀನು ಸಿಕ್ಕಿಲ್ಲಂತೆ ನೋಡಿ. ನೀರು ಹೇಗೆ ಬರ್ತಾ ಇದೆ. ಕೆರೆ ನೀರು ಕೆರೆಗೆ ಚೆಲ್ಲಿ ಅಂತ ಹೇಳ್ತಾರಲ್ವಾ, ನೀರು ಮೇಲೆ ಎಲ್ಲೆಂದೋ ಡೌನ್ ಅಲ್ವಾ ಇದು, ಎಲ್ಲಿಂದ ನೀರು ಬಂದು ಈಗ ಬರುತ್ತೆ ನೋಡಿ. ನಾನು backflip practice ಮಾಡೋದು ಇಲ್ಲೇ ನೋಡಿ ಗೈಸ್, ಇದೇ ಮರಳಲ್ಲಿ. ಬಟ್ ಇವಾಗ ಪ್ರಾಕ್ಟೀಸ್ ಮಾಡ್ತಾ ಇಲ್ಲ ನಾನು. ಮಾಡೋಣ, ಪ್ರಾಕ್ಟೀಸ್ ಮಾಡೋಣ. ನಿಮ್ಮೆಲ್ಲರೂ ಸಪೋರ್ಟ್ ಬೇಕು ನನಗೆ, ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ನಿಮಗೆ ಒಂದು ಸೇತುವೆ ತೋರಿಸ್ತೀನಿ ನೋಡಿ. ನಮ್ಮ ಇಡೀ ತೀರ್ಥಹಳ್ಳಿಯಲ್ಲಿ ಅದ್ಭುತವಾದ ಸೇತುವೆ ಅಂದರೆ ತೀರ್ಥಹಳ್ಳಿ ಸೇತುವೆ, ಕುರುವಳ್ಳಿ ತೀರ್ಥಹಳ್ಳಿ ಸೇತುವೆ. ಇದೆಲ್ಲ ನಾನು ಇರೋದೆಲ್ಲ ಮರಳಲ್ಲಿ ಗೈಸ್. ನಮ್ಮ ಬಳ್ಳಾರಿಯಲ್ಲಿ ಏನಾದರೂ ಮರಳು, ವಾ, ಈ ಥರ ಮರಳು ಏನಾದರೂ ಸಿಕ್ಬಿಟ್ರೆಗಿನ ಹಬ್ಬದ ಊಟ ಗೈಸ್ ಅವ್ರಿಗೆಲ್ಲ, ಅವರಿಗೆಲ್ಲ ಹಬ್ಬದ ಊಟ. ಅಲ್ಲ
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಸೇತುವೆ ತೋರಿಸ್ತೀನಿ ನೋಡಿ ಗೈಸ್, ಅದೇ ಸೇತುವೆ ನೋಡಿ, ನಮ್ಮ ತೀರ್ಥಹಳ್ಳಿ ಸೇತುವೆ. ಸಿಕ್ಕಾಪಟ್ಟ ಮೂವಿಗಳಾಗಿದ್ದಾವೆ ಗೈಸ್ ಇಲ್ಲಿ. ಇನ್ನೂ ಮಳೆ ಅಬ್ಬರ ಜೋರಿಲ್ಲ. ಮಳೆ ಅಬ್ಬರ ಏನಾದರೂ ಜೋರು ಇದ್ದಿದ್ರೆ ಇದೆಲ್ಲ ತುಂಬಿ ಬಿಡುತ್ತೆ ಗೈಸ್. ಇದೆಲ್ಲ ತುಂಬಿ ಆ ಕಾರ್ ಇದೆ ಅಲ್ವಾ, ಆ ಕಾರ್ ಮಟ್ಟಿಗೆ ಬರುತ್ತೆ ನೀರು. ಅಲ್ಲಿಗೆ ಬಂದಿದೆ ಅಂದರೆ ಇಡೀ ತೀರ್ಥಹಳ್ಳಿಗೆ ರಜೆ. ಬಟ್ ಇವಾಗ ಮಳೆ ಅಬ್ಬರ ಶುರುವಾಗಿದೆ ನೋಡಿ. ಇದೆಲ್ಲ ಮರಳಲ್ಲಿ ನಾನು ಪ್ರಾಕ್ಟೀಸ್ ಮಾಡ್ತಿದ್ದೆ backflip. ಇನ್ನೂ ಒಂದು ಏನು ಗೊತ್ತಾ ಗೈಸ್, ನಾನು ಫ್ಲಿಪ್ ಪ್ರಾಕ್ಟೀಸ್ ಮಾಡ್ತಾ ಅಲ್ಲೆಲ್ಲ ಅಜ್ಜ ವಯಸ್ಸಾದವರೆಲ್ಲ ಮನೇಲಿ ಇದು ಬೇಜಾರು ಬೇಜಾರಾಗಿರುತ್ತಲ್ವ, ಸಂಜೆ ಟೈಮಲ್ಲೆಲ್ಲ ಬರ್ತಾರೆ ಗೈಸ್ ಪ್ರೇಕ್ಷಕರೆಲ್ಲ ಇಲ್ಲಿ. ಸಂಜೆ ಇಲ್ಲಿ ಬಂದು ಅಲ್ಲಿ ಕುತ್ಕೊಂಡಿರ್ತಾರೆ, ನಾನು ಪ್ರಾಕ್ಟೀಸ್ ಮಾಡ್ತಾ ಅವರೆಲ್ಲ ನೋಡ್ತಿರ್ತಾರೆ. ನಾನು ಆಮೇಲೆ ಪ್ರಾಕ್ಟೀಸ್ ಮುಗಿಸ್ಕೊಂಡು ಅಲ್ಲಿ ಕೈಕಾಲು ಮುಖ ತೊಳ್ಕೊಂಡು ಹೋಗ್ತಾ ಇರ್ತೀನಿ. ಅಲ್ಲಿ ನೀವೇನಾ backflip ಮಾಡಿದ್ದು ಅಂತ ಹೇಳ್ತಾರೆ. ಹಾಂ ಎಸ್ ಅಂತ ಹೇಳ್ತೀನಿ. ಚೆನ್ನಾಗಿ ಮಾಡ್ತಾಯಿದ್ದೆ ಪ್ರಾಕ್ಟೀಸ್ ಮಾಡಿ, ಯಾವುದಕ್ಕೆ ಪ್ರಾಕ್ಟೀಸ್ ಮಾಡ್ತಾ ಇರೋದು ಅಂತ ಕೇಳ್ತಾರೆ. ಬಟ್ ನಾನು ಹೇಳ್ತೀನಿ ಅವ್ರಿಗೆ, ಪ್ರಾಕ್ಟೀಸ್ ನನಗೋಸ್ಕರ ನಾನು ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ ಅಂಕಲ್. ಪ್ರಾಕ್ಟೀಸ್ ಅಂದರೆ just flip variety variety varieties ಕಲಿಬೇಕಂತ ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ ಅವ್ರಿಗೆ. ನೋಡಿ ಇಲ್ಲಿ ಮೀನು ಹಿಡಿತಿದ್ದಾರೆ, ಅವ್ರಿಗೆ ಒಂದು ಮೀನು ಸಿಕ್ಕಿಲ್ಲ. ಅಲ್ಲಿ ಆ ನನ್ನ ಮಕ್ಕಳು ಚಿನ್ನಾಟ ಮಾಡ್ತಾಯಿದ್ದಾರೆ, ಅಲ್ಲಿ ಹೋಗೋಣ. ಆ ಚಿನ್ನಾಟ ಮಾಡ್ತಾರಲ್ಲ ಅಲ್ಲಿ.
ಕಾಣಿಸ್ತಿದ್ಯಾ? ಅವರು ಮಧ್ಯಪ್ರದೇಶದಿಂದ ಬಂದು ಇಲ್ಲಿ ಚಿನ್ನಾಟ ಮಾಡ್ತಾ ಇದ್ದಾರೆ. ಮಧ್ಯದಾಗ ಹೊಡಿಬೇಕ ಬೋಳಿ ಮಕ್ಕಳಿಗೆ ಗೈಸ್. ಮಧ್ಯಪ್ರದೇಶ ಹುಡುಗರಿಗೆ ಮಧ್ಯದಾಗ ಹೊಡಿಬೇಕು, ಹಂಗಾದ್ರೆ ಬುದ್ಧಿ ಬರುತ್ತೆ. ಆ ಹಾವು ಹಿಡ್ಕೊಂಡು ಏನು ಚಿನ್ನಾಟ ಮಾಡೋದು ಹಬ್ಬ ಹಾಕಿದ್ರಾಗೇನ ತಮ್ಮ ಮಲ್ಕೊಂಬಿಡುವಾಗ ಹಾಗೆ ಆ ಥರ ಪಚ್ ಪಚ್ ಅಂತ. ಏನು ಗೊತ್ತ, ನಾನು ನಮ್ಮನೆ ಹತ್ರನೂ ಒಂದು ಹಾವು ಬಂದಿದೆ, ಆ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಇವಾಗ ನೀರು ಹರಿಯೋದು ಒಂದು ಒಳ್ಳೆ ವ್ಯೂ ತೋರಿಸ್ತೀನಿ ನೋಡಿ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ.
ಗೈಸ್. ನೀರು ನೋಡಿ ಗೈಸ್, ವಾವ್, ಅದ್ಭುತ ಅಲ್ವಾ? ಅಲ್ಲಿ ಸೇತುವೆ ಕಾಣುತ್ತಲ್ವಾ, ಅದು ರಾಮ ಮಂಟಪ ನೋಡಿ ಗೈಸ್, ಅದು ರಾಮ ಮಂಟಪ. ಅದು ಮುಳುಗಿದ್ರೆ ಇಡೀ ತೀರ್ಥಹಳ್ಳಿಗೆ ರಜೆ. ಅಷ್ಟು ಮಳೆ ಬಂದಿಲ್ಲ, ಇನ್ನೂ ಬರುತ್ತೆ. ಎಲ್ಲಿ ಶೃಂಗೇರಿ, ಕೊಪ್ಪ ಅಲ್ಲೆಲ್ಲ ಮಳೆ ಆದರೆ ಇಲ್ಲೆಲ್ಲ ನೀರು ತುಂಬುತ್ತೆ. ಇಲ್ಲಿ ಮಳೆ ಆದರೆ ಮುಂದೆಗಡೆ ತುಂಬುತ್ತೆ ಗೈಸ್. ಗಾ ಈ ನೋಡಿ ಇಲ್ಲಿ ಚಿನ್ನಾಟ ನೋಡಿ ಹುಡುಗರಿಗೆ, ಈ ನನ್ನ ಮಕ್ಳಿಗೆ ಚಿನ್ನಾಟ ನೋಡಿ, ಮೀನು ಹಿಡಿಯೋದು, ಹಾವು ಹಿಡಿಯೋದು, ಬರೇ ಇದಾಯ್ತು. ಎಲ್ಲಿಂದ ಬಂದಿರ್ತಾರೆ, ತಿಕ್ಕಾ ಮುಚ್ಕೊಂಡಿರಲ್ಲ. ತುಂಬಾ ಬೋಲ್ ಬೈ ಬೋಲು ಮರ್ಗಯ ಖತಮ್ ಪಾನಿ. ಅವ್ನು ನೋಡಿ ಮೀನು ಹಿಡಿತಾ ಇದ್ದಾನೆ, ನೋಡೋಣ. ಇದ್ರಲ್ಲಿ ಇದ್ದಿದ್ದು ಹಾವನ್ನ ಅದರಲ್ಲಿ ಬಿಟ್ಟಿದ್ದಾನೆ, ಬಟ್ ಚಿತ್ರಹಿಂಸೆ ಕೊಡ್ತಾ ಇದ್ದಾನೆ ಗೈಸ್ ಅವನು. ನೋಡಿ ಚಿನ್ನಾಟ ನೋಡಿ ಮೀನು ಹಿಡಿಯೋದು. ಮೀನು ಸಿಗುತ್ತಾ ಇಲ್ಲ ಗೊತ್ತಿಲ್ಲ, ನೋಡೋಣ. ಏ ಮಚ್ಲಿ ಹಾವ ಏ ಬಗ್ರೆ. ಬಿಟ್ಟಿ ಕುಡಿದ್ಬಿಟ್ಟಾನ ಗೈಸ್ ಅವನು. ಏಕ್ ಮಚ್ಲಿ ಮೊಬೈಲ್ ಕೊಟ್ಟ ಅಣ್ಣ, ನೋಡೋಣ ಹೆಂಗ್ ಹಿಡಿತಾನೆ. ಮೀನುಗಳು ಸಿಗ್ಬೋದು. ಅದ ಚಿಕ್ಕ ಚಿಕ್ಕ ಮೀನು ಸಿಗುತ್ತೆ ಗೈಸ್. ಇಂದ್ರಲ್ಲೆಲ್ಲ ದೊಡ್ಡ ಮೀನು ಹೆಂಗೆ ಸಿಗುತ್ತೆ ಹೇಳಿ ನೀವೇ. ಅಲ್ಲಿ ಬೀಳುತ್ತಾ ಗೈಸ್, ಹೊಸ ದೊಡ್ಡ ದೊಡ್ಡ ಮೀನುಗಳು ಬೀಳುತ್ತಲ್ಲಿ. ಹಾ, ಬಿದ್ದಿದೆ ಒಂದು ನಾಲ್ಕೈದು ಮೀನು ಚಿಕ್ಕದು. ನೋಡಿ ಹೇಗಿದೆ ನಮ್ಮ ತೀರ್ಥಹಳ್ಳಿ. ಇಷ್ಟ ಆಯ್ತಂದ್ರೆ ಒಂದು ಫಾಲೋ, ಒಂದು ಲೈಕ್, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇವನ್ಯಾರೋ ಶೆಡೆ. ಏಯ್ ಭಯ ಕ್ಯಾ ಬಾನಿ. ಏ ನಿಮ್ ಬಿದ್ರಾಗೇನ ಬೈ ಚೋಡೋ ಬೈ ಚೋಡೋ ಮಚ್ಲಿ. ಹಾ ಜೋಡ್. ಇಲ್ಲಿ ಟೈಮ್ ಪಾಸ್ ಮಾಡಕ್ ಬಂದವ. ಚೋಡ್. ಹಾ ಏ ಬೈ ಬೈ. ಏ ಏ ಏ ಏ ಏ. ಚಿನ್ನಟ ನನ್ನ ಮಕ್ಕಳಿಗೆ. ನಮ್ಮ ಬಳ್ಳಾರಿ ಜನರಿಗೆ ಈ ಥರ ಏನಾದರೂ ಕಂಡ್ಬಿಟ್ರೆ ಫೋಟೋ ಮೇಲೆ ಫೋಟೋ ಸಿಗ್ಬಿಡಿಲ್ಲ ನಮಗೆ. ನೋಡಿ ಈ ಥರ ಇದ್ರೆ ನಾವು ಒಂಟಿ ಸಲಗ ಗೈಸ್, ಏನೇ ಇದ್ರು ಒಂಟಿ ಸಲಗ. ಯಾಕಂದರೆ ಸೋಲೋ ಟ್ರಿಪ್ಪು, ಒಬ್ಬನೇ ಹೋಗ್ಬೇಕು ಎಲ್ಲಾದರೂ ಏನು. ಇದು ಭಯಂಕರ ಮಳೆ ಶುರುವಾಗುತ್ತೆ ಗೈಸ್. ಓಕೆ, ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಲೈಕ್ ಬರಲಿ, ಶೇರ್ ಬರಲಿ. ಹಾಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.